ಸಂವತ್ಸರ ನಿಮ್ಮೆಲ್ಲರ ಬದುಕಿನಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಯಶಸ್ಸನ್ನು ತರಲಿ ಅಂತ ಹಾರೈಸ್ತಾ ನಾನು ಈಗ ಈ ವಿಡಿಯೋನ ಆರಂಭಿಸ್ತಿದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ತಿಳಿದಿರುವಂತೆ K P S C U Karnataka Lokaseva Aayog K A S gazetted probationary group A, group B ಹುದ್ದೆಗಳ ನೇಮಕ ಪ್ರಕ್ರಿಯೆಯನ್ನು ಆರಂಭಿಸಿ ಈಗಾಗಲೇ ಅರ್ಜಿ ಆಹ್ವಾನಿಸಿದೆ. ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಒಂದು ಹಂತದಲ್ಲಿ ಮುಗಿದಿತ್ತು. ಈಗ ಮತ್ತೆ ಅಧಿಸೂಚನೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಮಾಡಿರೋದ್ರಿಂದ ಮತ್ತು ಚುನಾವಣಾ ಪ್ರಕ್ರಿಯೆಗಳು ನಡೀತಿರೋದ್ರಿಂದ ಎಲ್ಲರಿಗೂ ಅರ್ಜಿ ಸಲ್ಲಿಸೋಕ್ಕಾಗಿಲ್ಲ ಅನ್ನೋ ಕಾರಣಕ್ಕೆ ಏಪ್ರಿಲ್ ಹದಿನೈದರವರೆಗೆ ವಿಸ್ತರಿಸಿದೆ. ಅಲ್ಲದೆ ಇನ್ನೊಂದು ಗುಡ್ ನ್ಯೂಸ್ ಕೂಡ ಇದೆ. ಏನಂತಂದರೆ, ಈ ವಿಸ್ತರಣೆ ಮಾಡಿರೋ ಕಾರಣದಿಂದಾಗಿ ಜೂನಲ್ಲಿ ನಡಿಬೇಕಾಗಿದ್ದ ಪೂರ್ವಭಾವಿ ಪರೀಕ್ಷೆ ಪ್ರಿಲಿಮ್ಸ್ ಏನಿದೆ ಒಂದು ತಿಂಗಳ ಅವಧಿಗೆ ಮುಂದೂಡಿದೆ. ಅಂದರೆ ಜುಲೈ ಏಳಕ್ಕೆ ಈಗ ಪೂರ್ವಭಾವಿ ಪರೀಕ್ಷೆ ನಡೆಯುತ್ತೆ. ಸ್ನೇಹಿತರೆ, ಬಹಳ ಮಂದಿಯ ಕನಸಾಗಿರುತ್ತೆ, ನಾನು ಕೆ ಎ ಎಸ್ ಆಫೀಸರ್ ಆಗಬೇಕು, ಗೆಜೆಟೆಡ್ ಪ್ರೊಫೆಷನರಿ ಹುದ್ದೆಗೆ ಹೋಗಬೇಕು, ಗ್ರೂಪ್ ಎ ಮತ್ತು ಮತ್ತು ಗ್ರೂಪ್ ಬಿ ಹುದ್ದೆಯಲ್ಲಿ ನಾನಿದ್ದು ಸರ್ಕಾರದ ಆಡಳಿತಾತ್ಮಕ ವಿಷಯಗಳಲ್ಲಿ ನಾನು ಕೆಲಸ ಮಾಡಬೇಕು ಅನ್ನೋ ಒಂದು ಆಸೆ ಬಹಳ ಮಂದಿಗಿರುತ್ತೆ. ಹಾಗಾಗಿ ಈ ಕನಸನ್ನು ಈಡೇರಿಸಿಕೊಳ್ಳುವ ಕಾಲ ಕಾಲ ಇದು. ಇಲ್ಲಿ ಪ್ರತಿಯೊಂದು ನಿಮಿಷವೂ ಇಂಪಾರ್ಟೆಂಟ್. ಒಂದು ತಿಂಗಳ ಅವಧಿ, ಪರೀಕ್ಷೆಯ ಅವಧಿ ಒಂದು ತಿಂಗಳು ಮುಂದೂಡಿದೆ ಅಂತಂದರೆ ನಿಮಗೆ ಬಹಳಷ್ಟು ಅಧ್ಯಯನ ಮಾಡಲಿಕ್ಕೆ ಅವಕಾಶ ಸಿಗತ್ತೆ. ಈ ಅವಕಾಶವನ್ನು ಬಳಸ್ಕೊಳ್ಳಿ. ಯಾರು ಅರ್ಜಿ ಸಲ್ಲಿಸಿರಲಿಲ್ಲ ಇದುವರೆಗೆ ಅವರು ಇನ್ನು ಹೆಚ್ಚು ದಿನ ಕಾಯಬೇಡಿ. ಇನ್ನು ನಾಲ್ಕೇ ದಿನ ಅವಕಾಶ ಇರೋದು. ಈ ಕೂಡಲೇ ಅರ್ಜಿ ಸಲ್ಲಿಸಿ. ಯಾಕೆಂದರೆ ಕೊನೆಯ ದಿನದಲ್ಲಿ ಅರ್ಜಿ ಸಲ್ಲಿಸುವ ಅಲ್ಲೂ ತಾಂತ್ರಿಕ ತೊಂದರೆ ಆಗ್ಬೋದು. ಅಲ್ಲದೆ ಇನ್ನು ಮುಂದೆ ಅರ್ಜಿ ಸಲ್ಲಿಸಲು ಅವಕಾಶ ನೀಡದೇ ಇರ್ಬೋದು, ಅಂದರೆ ದಿನಾಂಕನ ವಿಸ್ತರಿಸದೇ ಇರ್ಬೋದು. ಹಾಗಾಗಿ ಈ ಕೂಡಲೇ ಅರ್ಜಿ ಸಲ್ಲಿಸಿ ಅಧ್ಯಯನ ಕೂಡ ಈ ಕೂಡಲೇ ಆರಂಭಿಸಿ. ಒಂದು ದಿನ ಕೂಡ ನೀವು ಈ ವಿಷಯದಲ್ಲಿ ವೇಸ್ಟ್ ಮಾಡುವಾಗಿಲ್ಲ. ಯಾಕೆಂದರೆ ಜೂ ಜುಲೈ ಏಳರಂದು ಪೂರ್ವಭಾವಿ ಪರೀಕ್ಷೆ ನಡೆಯುತ್ತೆ. ಪೂರ್ವಭಾವಿ ಪರೀಕ್ಷೆ ಈ ಹಿಂದೆ ಹೇಗೆ ನಡೀತಿತ್ತೋ ಅದೇ ರೀತಿಯಲ್ಲಿದೆ, ಯಾವ ಬದಲಾವಣೆಯೂ ಇಲ್ಲ. ಈ ಹಿಂದೆ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಅಧಿಸೂಚನೆ ಪ್ರಕಟ ಆಗಿತ್ತು, ಹದಿನೇಳು ಹದಿನೆಂಟನೇ ಸಾಲಿನ ನೇಮಕಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂಗೆ. ಅಕ್ಟೋಬರ್ನಲ್ಲಿ ಅದರದ್ದು ಪೂರ್ವಭಾವಿ ಪರೀಕ್ಷೆ ನಡೆದಿತ್ತು. ಅದೇ ಮಾದರಿಯಲ್ಲಿ ಪೂರ್ವಭಾವಿ ಪರೀಕ್ಷೆ ನಡೆಯುತ್ತೆ. ಪರೀಕ್ಷೆ ಸಿದ್ಧತೆ ಮಾಡೋದಕ್ಕೆ ಮುಂಚೆ ನೀವು ದಯವಿಟ್ಟು ಎಲ್ಲರೂ ಗಮನಿಸಿ, ಪರೀಕ್ಷೆ ಸ್ವರೂಪ ಹೇಗಿರುತ್ತೆ, ಪರೀಕ್ಷಾ ಪ್ರಕ್ರಿಯೆ ಏನೇನೆಲ್ಲ ವಿಷಯಗಳನ್ನು ಪರೀಕ್ಷೆಯಲ್ಲಿ ಕೇಳ್ಬೋದು, ಈ ವಿಷಯಗಳನ್ನು ಅಧಿಸೂಚನೆಯಲ್ಲಿದೆ. ಅಧಿಸೂಚನೆಯಲ್ಲಿ ಅದನ್ನು ಸರಿಯಾಗಿ ಓದ್ಕೊಳ್ಳಿ. ಅದು ಓದ್ಕೊಂಡು ಅದಕ್ಕೆ ಸೂಕ್ತವಾದ ಪುಸ್ತಕವನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾಕೆಂದರೆ ನಿಮ್ಮ ಫೋಕಸ್ಸು ಪರೀಕ್ಷ ಪರೀಕ್ಷೆಯನ್ನು ಬರೆಯೋದ್ರ ಕಡೆಗೆ ಇರಬೇಕು ಮತ್ತು ಅದಕ್ಕೆ ಬೇಕಾದ ವಿಷಯಗಳನ್ನು ಮಾತ್ರ ಸಂಗ್ರಹಿಸುವ. ಯಾಕೆಂದರೆ ಅವಧಿ ಕಮ್ಮಿ ಇದೆ, ಪರೀಕ್ಷೆಗೆ ಅಧ್ಯಯನ ಮಾಡಲಿಕ್ಕಿರೋ ಅವಧಿ ಬಹಳ ಕಡಿಮೆ ಇರೋದ್ರಿಂದ ಪರೀಕ್ಷೆಯ ಸಿಲೆಬಸ್ ಏನಿದೆಯೋ ಅಷ್ಟನ್ನೇ ಫೋಕಸ್ ಆಗಿ ಓದ್ಕೊಳ್ಳಿ ಸ್ನೇಹಿತರೆ. ಅಲ್ಲದೆ ಸಾಮಾನ್ಯ ಜ್ಞಾನ ಏನಿದೆ ಅದು ಪೂರ್ವಭಾವಿ ಪರೀಕ್ಷೆ ಮೈನ್ ಇಂಪ್ ಇಂಪ್ ವಿಷಯ ಆಗಿರುತ್ತೆ. ಸಾಮಾನ್ಯ ಜ್ಞಾನದ ವಿಷಯವನ್ನು ನೀವು ಚೆನ್ನಾಗಿ ತಿಳ್ಕೊಬೇಕಾಗತ್ತೆ. ಯಾಕೆಂದರೆ ಒಬ್ಬ ಸರ್ಕಾರಿ ಅಧಿಕಾರಿ ಆಗೋದರಿಗೆ ಸಾಮಾನ್ಯ ಜ್ಞಾನ ಇರಲೇಬೇಕು. ಅದಕ್ಕಾಗಿ ಅದಕ್ಕೆ ಸಂಬಂಧಿಸಿದಂತೆ ಹೆಚ್ಚು ಮಾಹಿತಿಯನ್ನು ಇಲ್ಲಿ ಕೇಳಿರ್ತಾರೆ. ಅದನ್ನು ಗಮನದಲ್ಲಿಟ್ಕೊಂಡು ಸಾಮಾನ್ಯ ಜ್ಞಾನವನ್ನು ನೀವು ಸಂಬಂಧಪಟ್ಟಾಗ ಹೆಚ್ಚು ಓದಿ. ಇದಕ್ಕೇನು ಮಾಡಬೇಕು? ಮುಖ್ಯವಾಗಿ ನಿಮ್ಮ ಒಂದು ಏನು ಟೈಮ್ ಟೇಬಲ್ ಹಾಕೊಂಡು ಓದ್ತಾ ಇದ್ದೀರಲ್ಲ, ಆ ಟೈಮ್ ಟೇಬಲ್ನಲ್ಲಿ ಮೊದಲಿಗೆ ನೀವು ದಿನಪತ್ರಿಕೆಗಳನ್ನು ಓದಲು, ನ್ಯೂಸ್ ಪೇಪರನ್ನು ಓದಲು ಇಂತಿಷ್ಟು ಸಮಯ ಅಂತ ನಿರ್ದಿಷ್ಟವಾಗಿ ನಿರ್ದಿ ನಿಗದಿಪಡಿಸ್ಕೊಳ್ಳಿ. ಅದನ್ನು ತಪ್ಪದೇ ಓದಿ. ಯಾವ ಪತ್ರಿಕೆ ಓದ್ಬೋದು? ಇವಾಗಂತೂ ಚುನಾವಣೆ ವಿಷಯ, ಎಲ್ಲ ಪತ್ರಿಕೆಗಳಲ್ಲೂ ಬರೀ ರಾಜಕೀಯ ಆರೋಪ ಪ್ರತ್ಯಾರೋಪಗಳೇ ಇರ್ತವೆ. ಇವನ್ನೆಲ್ಲ ಓದಿ ನೀವೇನು ಏನು ಲಾಭ ಇಲ್ಲ. ನೀವು ಆಯ್ಕೆ ಮಾಡಿಕೊಳ್ಳುವಾಗ ಯಾವ ಸುದ್ದಿಯನ್ನು ಓದಬೇಕು, ಏನು ಏನು ಓದಬೇಕು ಅನ್ನೋದು ಕೂಡ ನಿಮ್ಮ ಗಮನದಲ್ಲಿರಬೇಕು. ಆಕರ್ಷಣೆಯ ವಿಷಯಗಳು ಬೇ ಬಹಳಷ್ಟು ಇರ್ಬೋದು ಪತ್ರಿಕೆಗಳಲ್ಲಿ, ಆದರೆ ನಿಮಗೆ ಬೇಕಾಗಿರೋದು ನಿರ್ದಿಷ್ಟವಾಗಿ ಪರೀಕ್ಷೆಗೆ ಬೇಕಾಗಿರತಕ್ಕಂಥ ಸಾಮಾನ್ಯ ಜ್ಞಾನವನ್ನು ಸಂಗ್ರಹಿಸುವುದು. ಇದಕ್ಕಾಗಿ ಏನು ಮಾಡಿ ಅಂತಂದರೆ, ನೀವು ಪ್ರಜಾವಾಣಿ ಕನ್ನಡದಲ್ಲಾದರೆ ಪ್ರಜಾವಾಣಿ ಅಥವಾ ವಿಜಯ ಕರ್ನಾಟಕ ಪತ್ರಿಕೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಅದರೊಳಗೆ ಎಡಿಟ್ ಪೇಜಲ್ಲಿ ಎಡಿ ಸಂಪಾದಕೀಯ ಪುಟವನ್ನು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿದ್ಯಮಾನಗಳನ್ನು, ಸುದ್ದಿಗಳನ್ನು, ಆರೋಪಗಳನ್ನೆಲ್ಲ, ಯಾರೋ ಯಾರೋ ಮೇಲೆ ಆರೋಪ ಮಾಡಿದ್ರು ಯಾವುದೋ ಆ ಥರದ್ದೆಲ್ಲ, ಏನಾದರೂ ಸುದ್ದಿಗಳಿದ್ದರೆ, ಏನು ಕರೆಂಟ್ ಅಫೇರ್ಸ್ ವಿಷಯಗಳಿದ್ದರೆ ಅದನ್ನು ಆಯ್ಕೆ ಮಾಡಿಕೊಂಡು ಅದನ್ನು ನೋಡಿಕೊಂಡು ಅದನ್ನು ಬರೆದಿಟ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ. ಆ ನಂತರ ನೀವು ಸಂಪಾದಕೀಯ ಪುಟವನ್ನು ಓದಿ. ಇಂಗ್ಲೀಷ್ನಲ್ಲಾದರೆ ಹಿಂದೂ ಓದಿ, ಹಿಂದೂ ಅಂತ ಹಿಂದೂ ಪತ್ರಿಕೆಯನ್ನು ಓದ್ಕೊಳ್ಳಿ, ಸಂಪಾದಕೀಯ ಪುಟವನ್ನು ಓದಿ. ಕಾಮರ್ಸ್ ವಿಷಯ, ಇಂಟರ್ನ್ಯಾಷನಲ್ ಅಫೇರ್ಸ್ ವಿಷಯ, ಮುಕ್ ನನ್ನ ತುಂಬ ಜನ ಸ್ಪೋರ್ಟ್ಸ್ ವಿಷಯ ಪೇಜನ್ನು ನೋಡೋಕ್ಕೆ ಹೋಗಲ್ಲ, ಕಾಮರ್ಸ್ ಪೇಜನ್ನು ನೋಡೋಲ್ಲ, ವಾಣಿಜ್ಯ ಪುಟವನ್ನು ನೋಡೋಕ್ಕೆ ಹೋಗಲ್ಲ. ಹಾಗೆ ಮಾಡಬೇಡಿ, ಯಾಕೆಂದರೆ ಅಲ್ಲಿರುವ ಡೆವಲಪ್ಮೆಂಟ್ಗಳ ಬಗ್ಗೆ ಕುರ್ ಕುರಿತು ಕೂಡ ಇಲ್ಲಿ ಪ್ರಶ್ನೆಗಳನ್ನು ಕೇಳ್ಬೋದು. ಇಂಟರ್ನ್ಯಾಷನಲ್ ಅಫೇರ್ಸಲ್ಲಿ ನಿಮಗೆ ಏನೇನು ನಡೀತದೆ, ಬೇರೆ ಬೇರೆ ದೇಶದ ಪಾಲಿಸಿಗಳು ಹೇಗೆ ಚೇಂಜ್ ಆಗಿದ್ದಾವೆ, ಯಾರಿದ್ದಾರೆ, ಯಾ ಆಮೇಲೆ ಮುಖ್ಯವಾಗಿ ಅಂತಾರಾಷ್ಟ್ರೀಯ ಸಂಸ್ಥೆ ಸಂಘ ಸಂಘಟನೆಗಳಿಗೆ ಯಾರು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ, ಅವ್ರು ಅವರು ಯಾವ ದೇಶದವರು, ಈ ಥರ ವಿಷಯಗಳನ್ನು ನಮ್ಮ ದೇಶದಲ್ಲಾದರೂ ಸರ್ ಪ್ರಮುಖ ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಸರ್ಕಾರಿ ಆರ್ಗನೈಸೇಷನ್ನ ಮುಖ್ಯಸ್ಥರು ಯಾರು, ಈ ಥರದ ವಿಷಯಗಳನ್ನೆಲ್ಲ ನೀವು ಪತ್ರಿಕೆಗಳಲ್ಲಿ ನೋಡಿಕೊಂಡು ಓದಿ. ಹಾಗೆ ಇದ್ದ ಇದು ಮಾಡಬೇಡಿ, ಅದನ್ನು ನೋಟ್ ಮಾಡಿ ಇಟ್ಕೊಳ್ಳಿ, ಬರೆದಿಟ್ಕೊಳ್ಳಿ. ಯಾಕೆಂದರೆ ಅದ್ರ ಮೇಲೆ ನೀವು ಆವಾಗ ಆವಾಗ ಕಣ್ಣಾಡಿಸ್ತಿರ್ಬೋದು, ನೆನಪಿನಲ್ಲಿ ಉಳಿಯುತ್ತೆ. ಈ ಥರ ಪತ್ರಿಕೆಗಳನ್ನು ಓದಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಾಮಾನ್ಯ ಜ್ಞಾನ ನಮ್ಗೆ ಎಲ್ಲಿಂದ ಸಿಗುತ್ತೆ ಅಂದರೆ ಟೆಕ್ಸ್ಟ್ ಬುಕ್ಗಳಿಂದ. ನೀವು ನಿಮಗೆ ಸಾಧ್ಯವಾದರೆ ಎಂಟರಿಂದ ಹನ್ನೆರಡನೇ ತರಗತಿವರೆಗಿನ, ಅಂದರೆ ಸೆಕೆಂಡ್ ಪಿ ಯು ಸಿವರೆಗಿನ ಟೆಕ್ಸ್ಟ್ ಬುಕ್ಗಳನ್ನು ಸಂಗ್ರಹಿಸಿಕೊಂಡು ಅವುಗಳನ್ನು ಕ ಓದಿ. ಅದರೊಳಗೆ ನಮಗೆ ಬೇಕಾದ ಇತಿಹಾಸದ ಬೇಸಿಕ್ ಇನ್ಫಾರ್ಮೇಷನ್ ಸಿಗತ್ತೆ, ಒಂದು ವರ್ಲ್ಡ್ ಅಫೇರ್ಸ್ಗಳದ್ದು ಏನು ನಿಮಗೆ ಬೇಸಿಕ್ ಆದ ಮಾಹಿತಿಯನ್ನು ಅಲ್ಲಿ ಸಿಗುತ್ತೆ. ಎನ್ ಸಿ ಆರ್ ಟಿ ಬುಕ್ಕನ್ನು ಮಾತ್ರ ಓದಲಿಕ್ಕೆ eight to eight to twelve ಸ್ಟ್ಯಾಂಡರ್ಡನ್ನು N C R T ಪುಸ್ತಕಗಳನ್ನು ಓದೋಕ್ಕೆ ಮಾತ್ರ ಮರಿಲೇಬೇಡಿ. ಇದು ನಿಮಗೆ ಬೇಸಿಕ್ ಆದ ಮಾಹಿತಿಯನ್ನು ಕೊಡುತ್ತೆ. ಇದಾದಮೇಲೆ ಸಂವಿಧಾನದ ವಿಷಯ, ಭೂಗೋಳ, ಇತಿಹಾಸ, ಸ್ವಾತಂತ್ರ್ಯ ಹೋರಾಟ, ಹೀಗೆ ಬೇರೆ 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 ವಿಷಯಗಳನ್ನು ನೀವು ಓದಬೇಕಾಗತ್ತೆ. ಅವುಗಳಲ್ಲಿ ಯಾವ ರೀತಿ ಓದಬೇಕು, ಯಾವ ರೀತಿ ಈ ಹಿಂದೆ ಪ್ರಶ್ನೆ ಪತ್ರಿಕೆಗಳನ್ನು ಕೇಳಲಾಗಿತ್ತು, ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿತ್ತು, ಅವುಗಳನ್ನು ಹೇಗೆ ಓದಬೇಕು, ಯಾವ ನಿರ್ದಿಷ್ಟವಾಗಿ ಯಾವ ವಿಷಯನ ಹೇಗೆ ಗ್ರಹಿಸ್ಕೊಳ್ಬೇಕು ಎಂಬುದನ್ನು ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಮತ್ತೆ ಭೇಟಿಯಾಗೋಣ. ಕೆ ಎಸ್ ಪರೀಕ್ಷೆಗೆ ನಾನು ಈ ಇವತ್ತು ಈ ವಿಡಿಯೋ ಮಾಡಿದ ಉದ್ದೇಶ ಏನಂದರೆ, ಅರ್ಜಿ ಹಾಕೋ ಹಾಕದೇ ಇರೋರಿಗೆ ಇನ್ನೂ ಅವಕಾಶ ಇದೆ, ಅರ್ಜಿ ಹಾಕಿ. ಏಪ್ರಿಲ್ ಹದಿನೈದು ಕೊನೆಯ ದಿನ ಅಂತ ಒಂದು ವಿಷಯ ಹೇಳಲಿಕ್ಕಿದೆ ಹೇಳಲಿಕ್ಕಿತ್ತು. ಮತ್ತು ಎರಡನೇದಾಗಿ ಪರೀಕ್ಷೆ ಮುಂದೂಡಿದೆ, ಮುಂದೂಡಲು ಮುಂದೂಡಿದೆ ಅಂತ ಹೇಳ್ಬಿಟ್ಟು ಓದದೆ ಸ್ವಲ್ಪ ರಿಲ್ಯಾಕ್ಸ್ ಆಗಿರೋಣ, ಆ ಥರ ರಿಲ್ಯಾಕ್ಸ್ ಆಗಬೇಡಿ. ಯಾಕೆಂದರೆ ಭಾಳ ವರ್ಷಗಳ ನಂತರ ಈ ಸತಿ ಪರೀಕ್ಷೆ ನಡೀತಾ ಇದೆ. ಬಾ ಭಾಳಷ್ಟು ಮಂದಿ ನನ್ನ ಪ್ರಕಾರ ಅರ್ಜಿ ಸಲ್ಲಿಸಿರ್ಬೋದು. ಭಾಳ ಥಿಕ್ ಕಾಂಪಿಟೇಷನ್ ಇರುತ್ತೆ. ನಾನು ನಾನು ಕೆ ಎಸ್ ಆಫೀಸರ್ ಆಗಬೇಕು, ನಾನು ಕೆ ಎಸ್ ಆಫೀಸರ್ ಆಗಬೇಕು ಅಂತ ಭಾಳ ಜನ ಪ್ರಯತ್ನ ಪಡ್ತಿರ್ತಾರೆ. ಹಾಗಾಗಿ ಒಂದೊಂದು ಮಾ ಅಂಕವು ಇಲ್ಲಿ ಬಹಳ ಮಹತ್ವ ಪಡೆದಿರುತ್ತೆ. ಹೀಗಾಗಿ ಸಮಯವನ್ನು ವ್ಯರ್ಥ ಮಾಡದೆ, ಒಂದು ತಿಂಗಳು ಪರೀಕ್ಷೆ ಮುಂದೂಡಿದ್ದಾರೆ ಅಂತ ಸಮಯವನ್ನು ವ್ಯರ್ಥ ಮಾಡದೆ, ಒಂದಿಷ್ಟು ವಿರಾಮ ಏನು ಆರಾಮ, ಹಾ ಇಲ್ಲ ಪರೀಕ್ಷೆ ಮುಂದೂಡ ಮುಂದೋಗಿದೆ ಇರೋಣ ಆರಾಮಾಗಿ ಒಂದಿನ ಅಂತ ಯೋಚನೆ ಮಾಡದೆ, ನಿಮ್ಮ ನಿರ್ದಿಷ್ಟ ಗುರಿಯ ಗುರಿಯೆಡೆಗೆ ಸಾಗುವತ್ತ ಗಮನ ನೀಡಿ ಅಂತ ಹೇಳ್ತಾ ಹೇಳೋಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಮತ್ತೆ ಬೇರೆ ವಿಷಯಗಳ ಬಗ್ಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.